ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಪ್ರಥಮ ಪಿ ಯು ಸಿಯ ಎರಡನೇ ಪದ್ಯವಾದ ವಚನಗಳಲ್ಲಿ ಗಟ್ಟಿವಾಳಯ್ಯನವರ ವಚನಗಳ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ದಯೆ ಧರ್ಮದ ಮೊನೆ ಯಾವುದಕ್ಕೆ ಇರುವುದಿಲ್ಲ? ಉತ್ತರ, ಇರಿವ ಆಯುಧಕ್ಕೆ ದಯೆ ಧರ್ಮದ ಮೊನೆ ಇರುವುದಿಲ್ಲ. ಪ್ರಶ್ನೆ ಎರಡು, ತಪವನ್ನು ಘಟ್ಟಿವಾಳಯ್ಯ ಏನೆಂದು ಕರೆಯುತ್ತಾನೆ? ಉತ್ತರ, ತಪವನ್ನು ಘಟ್ಟಿವಾಳಯ್ಯ ಬಂಧನವೆಂದು ಕರೆಯುತ್ತಾನೆ. ಪ್ರಶ್ನೆ ಮೂರು, ನಗೆಗೆ ಈಡಾಗುವುದು ಯಾವುದು? ಉತ್ತರ, ಕಠಿಣ ವೃತ್ತದ ಭಾಷೆಯು ನನಗೆ ಈಡಾಗುವುದು. ಪ್ರಶ್ನೆ ನಾಲ್ಕು, ಭಾಷೆಹೀನರ ಕಂಡಾಗ ಏನಾಯಿತು? ಉತ್ತರ, ಭಾಷೆಹೀನರ ಕಂಡಾಗ ನಾಚಿಕೆಯಾಯಿತು. ಪ್ರಶ್ನೆ ಐದು, ಗಟ್ಟಿವಾಳಯ್ಯನ ವಚನಗಳ ಅಂಕಿತ ಯಾವುದು? ಉತ್ತರ, ಗಟ್ಟಿವಾಳಯ್ಯನ ವಚನಗಳ ಅಂಕಿತ ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ. ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ಕೈದು ಕಾಳೋರಗಗಳಿಗೆ ಏನೇನು ಇರುವುದಿಲ್ಲ? ಉತ್ತರ, ಇರಿವ ಕೈದು ಅಥವಾ ಆಯುಧಕ್ಕೆ ದಯೆ ಧರ್ಮದ ಮೊನೆ ಇರುವುದಿಲ್ಲ. ಕಾಳೋರಗಗಳಿಗೆ ಅವುಗಳ ಕೋರೆ ಹಲ್ಲಿನಲ್ಲಿ ಅಮೃತದ ಸುದೆ ಇರುವುದಿಲ್ಲ. ಪ್ರಶ್ನೆ ಎರಡು, ತಗಹು ಸೂತಕಗಳು ಯಾವುವು? ಉತ್ತರ, ಗಟ್ಟಿವಾಳಯ್ಯನ ಪ್ರಕಾರ ನೇಮವೆಂಬುದು ತಗಹು, ಶೀಲ ಅಥವಾ ಒಳ್ಳೆಯ ನಡತೆ ಎನ್ನುವುದು ಸೂತಕವಾಗಿದೆ. ಪ್ರಶ್ನೆ ಮೂರು, ತನು ಮನ ಧನಗಳನ್ನು ಮರೆಯಲು ಏನನ್ನು ತೋರುತ್ತಾರೆ? ಉತ್ತರ, ತನುವನ್ನು ಮರೆಯಲು ಗುರುವನ್ನು, ಮನವನ್ನು ಮರೆಯಲು ಲಿಂಗವನ್ನು ಹಾಗೂ ಧನವನ್ನು ಮರೆಯಲು ಜಂಗಮವನ್ನು ತೋರುತ್ತಾರೆ. ಐದು ಆರು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಗಟ್ಟಿವಾಳಯ್ಯನು ವೇಷಧಾರಿಗಳನ್ನು ಕೂಟದಿಂದ ಹೊರಗು ಎನ್ನಲು ಕಾರಣಗಳೇನು? ಉತ್ತರ, ಘಟ್ಟಿವಾಳಯ್ಯ ವೇಷಧಾರಿಗಳನ್ನು ಕೂಟದಿಂದ ಹೊರಗು ಎನ್ನಲು ಹಲವಾರು ಕಾರಣಗಳನ್ನು ನೀಡುತ್ತಾನೆ. ಕೊಲ್ಲುವ ಆಯುಧಕ್ಕೆ ಧರ್ಮದ ಮೊನೆ ಇರುವುದಿಲ್ಲ. ಉಗ್ರ ಸರ್ಪದ ಹಲ್ಲಿನಲ್ಲಿ ವಿಷವಿರುವುದೇ ಹೊರತು ಅಮೃತವಿರಲು ಸಾಧ್ಯವಿಲ್ಲ. ಅಂತೆಯೇ ವೇಷಧಾರಿಗಳು ಭಕ್ತನ ವೇಷ ತೊಟ್ಟು ಶರಣರ ಕೂಟದಲ್ಲಿ ಇದ್ದರೆ ಅವರ ಸಮಯ ವ್ಯರ್ಥವೇ ಹೊರತು ಅವರು ಶಿವನನ್ನು ತಿಳಿಯಲು ಸಾಧ್ಯವಿಲ್ಲ. ಅಂಥವರ ಸಹವಾಸ, ಅವರೊಂದಿಗಿನ ಮಾತುಕತೆ ಬೇಡವೆನ್ನುವ ವಚನಕಾರನು ಅವರ ಪಾಲಿಗೆ ಚಿಕ್ಕಯ್ಯ ಎಂದಿಗೂ ಇರುವುದಿಲ್ಲ ಎನ್ನುತ್ತಾನೆ.
ಪ್ರಶ್ನೆ ಎರಡು, ವ್ರತಗಳನ್ನು ಕುರಿತಂತೆ ಗಟ್ಟಿವಾಳಯ್ಯನ ನಿಲುವೇನು? ಉತ್ತರ, ಗಟ್ಟಿವಾಳಯ್ಯನ ಪ್ರಕಾರ ತಪಸ್ಸು ಎನ್ನುವುದು ಒಂದು ರೀತಿಯ ಬಂಧನವಿದ್ದಂತೆ. ಧ್ಯಾನ, ತಪಸ್ಸು, ಉಪವಾಸ ವ್ರತಗಳನ್ನು ಮನಸ್ಸಿಲ್ಲದೆಯೇ ಆಚರಿಸುವ ಜನರಿಗೆ ಮನಸ್ಸೆಂಬುದೇ ಬಂಧನವಾಗಿಯೂ, ನಿಯಮವೆಂಬುದು ಕಟ್ಟುಪಾಡಾಗಿ, ನಡತೆಯೆಂಬುದು ಮೈಲಿಗೆಯಾಗಿ ಕಾಡುವುದು. ದೇವರ ಹೆಸರಿನಲ್ಲಿ ಮಾಡುವ ಯಾವುದೇ ಆಚರಣೆಗಳು ನಿರರ್ಥಕ. ಕಟ್ಟುಪಾಡಿನ ವ್ರತದ ಭಾಷೆ ನಗೆಪಾಟಲೆಂದು ಲೇವಡಿ ಮಾಡುತ್ತಾನೆ. ಇಂತಹ ನಗೆಪಾಟಲಿನ ಆಚರಣೆಗಳಲ್ಲಿಯೇ ಜಗತ್ತು ತುಂಬಿದೆ. ಅದು ಹೊಗೆಯ ಅಂಧಕಾರದಲ್ಲಿ ಮುಳುಗಿದಂತೆ. ಅದು ಭಕ್ತನಂತೆ ವರ್ತಿಸುವವನಿಗೆ ಉಸಿರುಗಟ್ಟಿಸುತ್ತದೆ ಎಂದು ಹೇಳಿದ್ದಾರೆ. ಈ ಮನಸ್ಸಿಲ್ಲದ ಆಚರಣೆಗಳಿಂದ ಶಿವನನ್ನು ಒಲಿಸಿಕೊಳ್ಳಲು ಸಾಧ್ಯವಿಲ್ಲ. ಅತಿಯಾದ ನೇಮ ನಿಷ್ಠೆಗಳಿಗಿಂತ ಸರಳವಾಗಿ ಭಕ್ತಿಯಿಂದ ದೇವರನ್ನು ಪೂಜಿಸುವುದು ಒಳಿತು ಎಂದು ಗಟ್ಟಿವಾಳಯ್ಯನವರು ಹೇಳುತ್ತಾರೆ. ಪ್ರಶ್ನೆ ಮೂರು, ಗಟ್ಟಿವಾಳಯ್ಯನ ವಚನಗಳ ಆಶಯಗಳೇನು? ಉತ್ತರ, ಗಟ್ಟಿವಾಳಯ್ಯನ ವಚನಗಳ ಆಶಯ ಭಕ್ತನ ವೇಷ ತೊಟ್ಟು ಭಕ್ತರಂತೆ ಡಾಂಬಿಕ ಭಕ್ತಿಯನ್ನು ತೋರಿಸುವುದಲ್ಲ. ಹೊಟ್ಟೆಪಾಡಿಗೋಸ್ಕರ ಡಾಂಬಿಕ ಭಕ್ತರಂತೆ, ಶಿವಶರಣರಂತೆ ಧ್ಯಾನ, ತಪಸ್ಸು, ವ್ರತ, ಉಪವಾಸಗಳನ್ನು ಮಾಡಿ ಬಲವಂತದಿಂದ ಶಿವನನ್ನು ಒಲಿಸಿಕೊಳ್ಳಲು ಸಾಧ್ಯವಿಲ್ಲ. ಇಂಥವರನ್ನು ಭಕ್ತರ ಗುಂಪಿಗೆ ಸೇರಿಸಲು ಸಾಧ್ಯವಿಲ್ಲ. ಅದು ನಿರರ್ಥಕವಾದ ಕೆಲಸ ಎಂದು ಆಶಯವನ್ನು ವ್ಯಕ್ತಪಡಿಸಿದ್ದಾರೆ. ದೇವರ ಹೆಸರಿನಲ್ಲಿ ಮಾಡುವ ಜಪ, ತಪ, ವ್ರತ ಆಚರಣೆಗಳೆಲ್ಲವೂ ನಗೆಗೀಡು ಮಾಡುವ ಸಂಗತಿಗಳು. ತನು ಮನ ಧನಗಳನ್ನು ಮರೆತು ಗುರುಲಿಂಗ ಜಂಗಮವನ್ನು ತೋರಿ ನುಡಿದಂತೆ ನಡೆಯದ ವಚನಭ್ರಷ್ಟರನ್ನು ಗಟ್ಟಿವಾಳಯ್ಯನವರು ಲೇವಡಿ ಮಾಡಿರುವರು. ಜ್ಞಾನ ತಪಸ್ಸುಗಳನ್ನು ಮನಸ್ಸಿಟ್ಟು ಭಕ್ತಿಯಿಂದ ಆಚರಿಸಬೇಕೇ ಹೊರತು ಬಲವಂತದಿಂದಲ್ಲ ಎಂದು ಹೇಳುತ್ತಾ ತೋರಿಕೆಗೆ ಭಕ್ತನಂತೆ ತೋರುವವರು ಶರಣರ ಗುಂಪಿಗೆ ಸೇರಲು ಅನರ್ಹರು ಎಂದು ಹೇಳಿದ್ದಾರೆ. ಸಂದರ್ಭ ಸೂಚಿಸಿ ವಿವರಿಸಿ. ಮೊದಲ ಸಂದರ್ಭ, ವೇಷಧಾರಿಗಳೆಲ್ಲ ನಿಮ್ಮ ಕೂಟಕ್ಕೆ ಹೊರಗು. ಉತ್ತರ, ಆಯ್ಕೆ ಈ ವಾಕ್ಯವನ್ನು ಗಟ್ಟಿವಾಳಯ್ಯನ ವಚನಗಳಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಡಾಂಬಿಕ ಭಕ್ತರನ್ನು ಗುರುತಿಸುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳಿದ್ದಾರೆ. ವಿವರಣೆ, ಜ್ಞಾನ ತಪಸ್ಸುಗಳನ್ನು ಮನಸ್ಸಿನಲ್ಲಿಟ್ಟು ಭಕ್ತಿಯಿಂದ ಆಚರಿಸಬೇಕೇ ಹೊರತು ಬಲವಂತದಿಂದಲ್ಲ ಎಂದು ಹೇಳುತ್ತಾ ತೋರಿಕೆಗೆ ಭಕ್ತನಂತೆ ತೋರುವವರು ಶರಣರ ಗುಂಪಿಗೆ ಸೇರಲು ಅನರ್ಹರು. ಇಂಥವರು ಶರಣರ ಸಂಘದಲ್ಲಿದ್ದರೂ ಪ್ರಯೋಜನವಿಲ್ಲ. ಡಾಂಬಿಕರ ಭಕ್ತಿಗೆ ಇಷ್ಟದೈವವೂ ಒಲಿಯುವುದಿಲ್ಲ ಎಂದು ಗಟ್ಟಿವಾಳಯ್ಯನವರು ಹೇಳಿದ್ದಾರೆ. ಎರಡನೆಯ ಸಂದರ್ಭ, ಶೀಲವೆಂಬುದು ಸೂತಕ. ಉತ್ತರ, ಆಯ್ಕೆ ಈ ವಾಕ್ಯವನ್ನು ಗಟ್ಟಿವಾಳಯ್ಯನವರ ವಚನಗಳಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ, ಜನರ ನಡತೆ ಹೇಗಿರಬೇಕೆಂದು ಹೇಳುವಾಗ ಈ ವಾಕ್ಯವನ್ನು ತಿಳಿಸಿದ್ದಾರೆ.
ವಿವರಣೆ: ಕಟ್ಟುನಿಟ್ಟಾದ ಆಚರಣೆಗಳಿಂದ ದೈವವನ್ನು ಒಲಿಸಿಕೊಳ್ಳಲು ಸಾಧ್ಯವಿಲ್ಲ. ಕಠಿಣವಾದ ತಪಸ್ಸು ಭಕ್ತನಿಗೆ ಬಂಧನವಿದ್ದಂತೆ. ನಿಯಮಗಳು ನಿರ್ಬಂಧಗಳನ್ನು ಒಡ್ಡುತ್ತವೆ. ಶೀಲವೆಂಬುದೇ ಮೈಲಿಗಲ್ಲಿನಂತೆ ಆಗುತ್ತದೆ. ಇಂತಹ ಆಚರಣೆಗಳು ವ್ಯರ್ಥ. ಅಂತರಂಗದ ಶುದ್ಧಿ ಹಾಗೂ ತನು ಮನ ಧನದ ಮನಸ್ಸು ಮುಖ್ಯ ಎಂದು ಹೇಳಿದ್ದಾರೆ. ಮೂರನೆಯ ಸಂದರ್ಭ, ಭಾಷೆಹೀನರ ಕಂಡು ನಾಚಿಕೆಯಾಯಿತು. ಉತ್ತರ ಆಯ್ಕೆ: ಈ ವಾಕ್ಯವನ್ನು ಗಟ್ಟಿವಾಳಯ್ಯನವರ ವಚನಗಳಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಗುರುಲಿಂಗ ಜಂಗಮಗಳ ವಿಚಾರವನ್ನು ವಿವೇಚಿಸುತ್ತಾ ಕಷ್ಟಕ್ಕೆ ಕಡಿದಾಡುವ ಜನರನ್ನು ಕುರಿತು ಗಟ್ಟಿವಾಳಯ್ಯನವರು ತಿಳಿಸಿದ್ದಾರೆ. ವಿವರಣೆ: ತನು ಮನ ಧನಗಳನ್ನು ಮರೆತು ವಚನಭ್ರಷ್ಟರಾಗಿ ಒಳ್ಳೆಯ ವಿಚಾರಗಳನ್ನು ಬಿಟ್ಟು ತೋರಿಕೆಗೆ ಜಂಗಮರಂತೆ ಕಾಣುವ, ಕಷ್ಟದ ಬದುಕಿಗಾಗಿ ಒದ್ದಾಡುವುದು ಭಾಷೆಹೀನರ ನಡತೆಯಾಗುತ್ತದೆ. ಇಂತಹವರನ್ನು ಕಂಡರೆ ನನಗೆ ನಾಚಿಕೆಯಾಗುತ್ತದೆ. ಇಂಥವರಿಗೆ ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಒಲಿಯುವುದಿಲ್ಲ ಎಂದು ಹೇಳಿದ್ದಾರೆ.